ಟಚಿಂಗ್ ಟಚಿಂಗ್ ಟಚಿಂಗ್, ವೈಟೇ ವೈಟು, ವೈಟೇ ವೈಟು.
ಅಯ್ಯೋ ಅಯ್ಯೋ ಅಯ್ಯೋ, ಎಲೇ ನಿನಗೇನೋ ಬರಬಾರ್ದು ಬಂದಿರೋದು. ನಿನ್ ಕೈಗೆ ಕರಿನಾಗ್ರ ಕಚ್ಚ, ನಿಮ್ ಒಲ್ಲಾಗ್ರ ನನ್ ಮಗನೇ, ನಿನ್ ತಲೆ ಕೂದಲು ಕಣಿ ಕೂದಲು ಆಗೋಗ.
ಅಂತೂ ಒಂದ್ ವಾರ ಎಣ್ಣಿನ ವೈಟೇ ವೈಟು, ವೈಟೇ ವೈಟು.
ಅಯ್ಯೋ ಅಯ್ಯೋ, ಏ ಪರದೇಶಿ ಬಿಕ್ನಾಸಿ ನನ್ನ ಮಗನೇ, ಕಣ್ಣೆ ತಲೆ ಮೇಲೆ ಇಟ್ಕೊಂಡು ನೆಲ್ಲ ಇಟ್ಕೊಂಡಿದ್ಯಾ ನೀನು?
ಲೇ ಓಹೋ, ನನ್ನ ಓಡ್ದು ಬಾದಾಮಿ. ಲೇ ಸೇಬು, ನನಗೆ ತಲೆಯಲ್ಲಿ ಕಣ್ಣಿಲ್ವೇ, ನನಗಡೆ ಒಳಗಡೆ ಕಣ್ಣಿವೆ.
ಆ
ಅದ್ರಲ್ಲಿ ಒಂದ್ ಸಿಂಗಲ್ ಫ್ಯೂಸ್ ಇದೆ ಕಣಲೇ.
ಲೇ, ನೀನು ಸಿಂಗಲ್ ಕಣ್ಗಳನ್ನ ಎಲ್ಲಿ ಬೇಕಾದ್ರೂ ಇಟ್ಕೋ. ಅಲ್ಲ ಕಣ್ಲ, ಕಷ್ಟಪಟ್ಟು ಬಂಡವಾಳ ಹಾಕಿದ ಹಣ್ಣುಗಳನ್ನೆಲ್ಲ ಕೆಳಗಡೆ ಬೀಳ್ಸಿ ಗಲೀಜ್ ಮಾಡ್ದಲ್ಲೋ ಮಂಗ್ಯ ನನ್ನ ಮಗನೇ.
ಏನೇ ಹುಡುಗಿ, ಒಂದ್ 20 ರೂಪಾಯಿ ಕೆಳಗಡೆ ಬಿದ್ದೋಗಿದ್ದಾವೆ, ಅಷ್ಟಕ್ಕೆ ಇಷ್ಟೊಂದು ವರಿ ಮಾಡ್ಕೋತೀಯಲ್ಲ.
ಆ ಬರ್ಬಿಡು, ಬರೀ 20 ರೂಪಾಯಿ ಹಣ್ಣಲ್ಲ ಕಣ್ಲ, 1000 ರೂಪಾಯಿ ಹಣ್ಣು. ಲೇ, ನನ್ ಹಣ್ಣು ಅಂದ್ರೆ ಎಷ್ಟು ಉದ್ದ, ಎಷ್ಟು ದಪ್ಪ, ಆಹಾ, ಅಂತ ಹಣ್ಣಿನ ರುಚಿ ಎಲ್ಲೂ ಸಿಗೋದಿಲ್ಲ ಕಣ್ಲ.
ಏನೇ ಹುಡುಗಿ, ಹಣ್ಣು ಆಲೆ ಅಳತೆ ಮಾಡ್ಕೊ ಇಟ್ಕೊಂಡ್ಬಿಟ್ಟಿರಂಗಿದೆ ಕಾಣ್ತದ.
ಆ ಏನ್ಲ ಅದು ಇಟ್ಕೊಳ್ಳೋದು?
ಇನ್ನೇನ ಹಣ್ಣುಗಳನ್ನ.
ಬಂದ್ಬಿಡು, ನನ್ ಹಣ್ಣುಗಳನ್ನ ಅಳತೆ ಮಾತ್ರ ಇಟ್ಕೋತೀನಿ, ಇಲ್ಲ ಹಂಗೇನಾದ್ರೂ ಇಟ್ಕೋತೀನಿ. ಮೊದಲಿಂದ ಜಾಗ ಖಾಲಿ ಮಾಡು.
ಏ ಹುಡುಗಿ, ನಾನು ಜಾಗ ಖಾಲಿ ಮಾಡೋ ನಿಂತಿಲ್ವೇ, ಜಾಗನ ಬರ್ತಿ ಬರ್ತಿ ಮಾಡಕ್ ನಿಂತಿದ್ದೀನಿ ಕಣೇ ನನ್ನ ಬೆಂಗಳೂರ ಬಿಳಿ ಬೆಲ್ಲ.
ಅಯ್ಯೋ ಅಯ್ಯೋ ಮುಂದೆ, ನಾನು ಬೆಂಗಳೂರಲ್ವೋ, ಬೇಲೂರಿನ ಬಾದಾಮಿ.
ಹಂಗಾರೆ ನಮ್ದು ನಿಮ್ದು ವೈಟೇ ವೈಟ್, ವೈಟೇ ವೈಟ್.
ಅಯ್ಯೋ ತಗಡ ನನ್ನ ಮಗನೇ, ಏನ್ಲ ಅದು ವೈಟೇ ವೈಟು ಅಂತ ಹೇಳ್ತಾರ ನೀನು?
ಅದೇ ಕಣೆ ಹುಡುಗಿ, ನಮ್ದು ನಿಮ್ದು ಮ್ಯಾಚ್ ಆಗುತ್ತೆ ಅಂತ.
ಕಿರ್ಬೋಕಿ ನನ್ನ ಮಗನೇ, ಏನ್ಲ ಅದು ನಂದು ನಿಂದು ಮ್ಯಾಚ್ ಆಗೋದು?
ತಪ್ಪು ತಿಳ್ಕೊಬೇಡಪ್ಪ, ಅದು ನಿಂದು ಬೇಲೂರಾದ್ರೆ ನಂದು ಶ್ರವಣ ಬೆಳಗೊಳ ಅಂತ.
ಸ್ವಲ್ಪ ತೋರ್ಸಪ್ಪ ನಿಂದ. ಲೇ, ಅದ್ ಹೆಂಗ್ಲ ಅದು ಬೇಲೂರು ಈ ಶ್ರವಣ ಬೆಳಗೊಳ ಅದ್ ಹೆಂಗ್ಲ ಮ್ಯಾಚ್ ಆದದು?
ಆಗಲ್ಲ ಹುಡುಗಿ, ನೀನು ಬೇಲೂರ ಶಿಲಾಬಾಲೆ, ನಾನು ಗೋಳ್ಗೊಂಬಡದ ಗೋಮಟಪ್ಪ.
ಅಯ್ಯೋ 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 ಅಯ್ಯೋ,
ಸಾಕಿ ಸಾಕಿಗಳೇ ನೀನು ಸಿಂಗಲ್ಲು, ನಾನು ಸಿಂಗಲ್ಲು, ಇಬ್ರು ಡಬಲ್ ಆದ್ರೆ
ಡಬ್ಬಲ್ ಆದ್ರೆ ಹಂಗಂದ್ರೆ
ಸಿಂಗಲ್ ಬೇಬಿ ಗ್ಯಾರಂಟಿ ಹುಡುಗಿ.
ಏ ತಗೊಂಡ್ ಬಿಟ್ಟ ಅಂದ್ರೆ ಮಗನೇ ಭೂಮಿಗೆ ಹಂಗೆ ಊದ್ಕೊಂಡ್ಬಿಡ್ಬೇಕು. ಅಲ್ಲ ಕಂಡ, ನನ್ನೇನು ಪಬ್ಲಿಕ್ ಕ್ಯಾರಿಯರ್ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ ನೀನು? ಬರ್ಲಿ ಕಂಡ, ಬರ್ಲಿ ಬಂದ್.
ಯಾರೇ ಬರ್ಬೇಕು ಹುಡುಗಿ?
ಇನ್ಯಾರೋ ಪೊಲೀಸ್ ಕೆಲ್ಸದಲ್ಲಿರೋ ನಮ್ಮ ಮಾವ ಪಂಪು ಪಂಪು ಮಾವ ಬರ್ಲಿ.
ಡ್ಯಾಡಿ ಹೆಸರು ಹೇಳಿ ನನ್ನ ಸಿಂಗಲ್ ಫ್ಯೂಸ್ ಕೇಳ್ತಾಳಪ್ಪ.
ಈ ವಾಯ್ಸ್ ಎಲ್ಲೋ ಕೇಳ್ದಂಗೈತಲ್ಲ, ಯಾರಿರ್ಬೋದು ಈ ನನ್ನ ಮಗ?
ಏ ಹುಡುಗಿ, ನಾನು ಕಣೆ ಮಲ್ಲು, ಚೋರ್ ಮಲ್ಲು.
ಯಾರು ನೀನು? ಅಯ್ಯೋ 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 ಲೇ ಗೊಮಟೇಶ್ವರ ಮಲ್ಲು, ಬಾರ ಒಂದೇ ಒಂದ್ಸರಿ ನನ್ ಕೆನ್ನೆ ಗಿಲ್ಲು.
ವೈಟೇ ವೈಟು, ವೈಟೇ ವೈಟ್.
ಲೇ ಚೋರ್ ಮಲ್ಲು, ಇಷ್ಟ ತಿಂಗಳಿಂದ ಎಲ್ಲ ಹಾಳಾಗೋಗಿದ್ದೆ ನೀನು.
ನಾನಾ ಇಲ್ಲಿಂದ ಸೀದಾ ಹೋಗಿ ಚೋರ್ ಬಜಾರ್ ಕಾಲೇಜಲ್ಲಿ ಗಂಧದ ಮರ ಅನ್ಕೊಂಡು ನೀಲಗಿರಿ ಮರ ಸಾಕ್ತಾ ಇದೆ ಹುಡುಗಿ. ಜೈಲ್ಗೆ ಹೋಗಿ ಬಂದಿದ್ದೀನಿ.
ಹಾ ಜೈಲ ಹಂಗಂದ್ರೆ ನೀನೀಗ ಕಳ್ಳ ಆಗಿದ್ಯಾ?
ಅಲ್ಲ ಅಲ್ಲ, ನಾನೇನಾದ್ರು ಕಳ್ಳ ಅಂತ ಗೊತ್ತಾಗ್ಬಿಟ್ರೆ, ನಾನೇನಾದ್ರೂ ಕಳ್ಳ ಅಂತ ಗೊತ್ತಾಗ್ಬಿಟ್ರೆ ನನ್ನ ಲವ್ ಬ್ಲ್ಯಾಕ್ ಅಂಡ್ ವೈಟ್ ಆಗ್ಬಿಡುತ್ತೆ. ಏ ಹುಡುಗಿ, ಕಳ್ಳ ಅಲ್ವೇ, ಚೋರ ಚೋರ ಕಣೇ.
ಚೋರ ಅದ್ಯಾವ್ದು ನೌಕರಿ ಅದು ಚೋರ ಅಂದ್ರೆ?
ನಾನಿಂದ ಸೀದಾ ಹೋಗಿ ಚೋರ್ ಬಜಾರ್ ಕಾಲೇಜಲ್ಲಿ ಅಡ್ಮಿಷನ್ ಆಗಿ ನೈಟ್ ಎಲ್ಲ ಬ್ಲ್ಯಾಕ್ ಮನಿ ಇರೋ ಮನೆಗೆ ನುಗ್ಗಿ ಹಣನ ಚೆನ್ನಾಗಿ ಸಂಪಾದಿಸ್ಕೊಂಡಿರ್ತಾರಲ್ಲ ಅವ್ರ ಮನೆ ನುಗ್ಗಿ ಆ ಒಡವೆ ಹಣನ ಎಗರ್ಸ್ಕೊ ಬರೋದೇ ನನ್ ಕೆಲಸ ಕಣೇ.
ಅಂದ್ರೆ ನೀನು ಕಂಡರ್ ಮನೆ ನುಗ್ಗಿ ಹಣ ಒಡವೆ ಕದಿಯೋದೇ ನಿನ್ ಕೆಲ್ಸನಾ?
ಏ ಕಳ್ಳಲ್ವೇ, ಚೋರ ಚೋರ ಕಣೇ.
ಚೋರ! ಅಯ್ಯೋ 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 ಲೇ ಬಾರ, ಒಡಿಯಲ್ಲ ಹತ್ರ ಬಾರೋ. ಅಯ್ಯೋ ಅಯ್ಯೋ ನನ್ನ ಬಂಗಾರ ಕಣ ನೀನು. ಅಯ್ಯೋ ಹಂಗಂದ್ರೆ ಇಷ್ಟ ದಿನ ಕದ್ದಿದ್ಯಂತಲ್ಲ, ಎಷ್ಟ್ ಸಂಪಾದನೆ ಮಾಡಿದ್ಯಾ ಹಣನ?
ಎಲ್ಲ ಇವಳ ನನ್ ಜೋಬಿಗೆ ಕತ್ರಿ ಹಾಕ್ತಾಳಲ್ಲಪ್ಪ. ಏ ಬಾದಾಮಿ, ನಾನು ಹಣನ ಚೆನ್ನಾಗಿ ಸಂಪಾದಿಸ ಮಾಡಿ ಬೆಂಗಳೂರಲ್ಲಿ ಗಲ್ಲಿ ಗಲ್ಲಿಗೂ ಏರಿಯಾ ಏರಿಗೂ ಪೊಲೀಸ್ ಸ್ಟೇಷನ್ ಕಟ್ಸಿ ಬಾಡಿಗೆ ಬಿಟ್ಟು ಬಂದಿನಿ ಚಿನ್ನ.
ಹೆಂಗಿದ್ರು ಈ ನನ್ನ ಮಗ ಒಳ್ಳೆ ಬಾರಿ ಗಂಟ್ನೆ ಇಟ್ಟಿರ್ಬೇಕು ಅಂತ ಕಾಣ್ತದೆ. ಈ ನನ್ ಮಗನ್ನ ಬೇಗ ಮದುವೆ ಮಾಡ್ಕೊಬಿಟ್ಟು ಸಿಟಿಲಿ ದೊಡ್ಡ ಹಣ್ಣಿನ ಅಂಗಡಿ ಇಟ್ಬಿಡ್ಬೇಕು.
ಮಾಧು,
ಅಯ್ಯೋ
ಹಾಲು.
ಬಾಯ್.